ಸ್ನೇಹಿತರೆ, ನೀವು ಹೊಸ ವಾಹನ ಖರೀದಿಸೋಕೆ ಪ್ಲಾನ್ ಮಾಡ್ತಿದ್ದೀರಾ? ಸರ್ಕಾರದಿಂದಲೇ ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಅಥವಾ ಎಪ್ಪತ್ತೈದು ಶೇಕಡ ಸಬ್ಸಿಡಿ ಸಿಗ್ತಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ವಾವಲಂಬಿ ಸಾರಥಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಹಾಯ್, ನಮಸ್ಕಾರ ಸ್ನೇಹಿತರೆ, Info Hub three sixty degree Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ಅಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮತ್ತು ಕರಿಯರ್ ಗೈಡೆನ್ಸ್ ಇವೆಲ್ಲವನ್ನು ನಿಖರವಾಗಿ ಕನ್ನಡದಲ್ಲಿ ನೀಡಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಯೋಜನೆಯ ಉದ್ದೇಶ: ಸರಕು ವಾಹನ ಬಾಡಿಗೆಗೆ ಟ್ಯಾಕ್ಸಿ ಬಾನ್, ಹಳದಿ ಬೋರ್ಡ್, ಓಲಾ, ಊಬರ್, ಟ್ರ್ಯಾಕ್ಟರ್ ಬಾಡಿಗೆಯ ಉದ್ದೇಶ. ಅಂದರೆ ಸಂಪೂರ್ಣ ದುಡಿಮೆಯ ಉದ್ದೇಶಕ್ಕೆ ಈ ಯೋಜನೆ ಅನ್ವಯಿಸುತ್ತದೆ. ಸಾಲ ಮತ್ತು ಸಬ್ಸಿಡಿ ವಿವರಗಳು: ವಾಹನ ಖರೀದಿಗೆ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಅಥವಾ ಎಪ್ಪತ್ತೈದು ಶೇಕಡ ಸಬ್ಸಿಡಿ ದೊರೆಯುತ್ತದೆ. ಉದಾಹರಣೆ, ಐದು ಲಕ್ಷ ರೂಪಾಯಿ ಸಾಲ ಪಡೆದು ಎಪ್ಪತ್ತೈದು ಶೇಕಡ ಸಬ್ಸಿಡಿ ಸಿಗತ್ತೆ. ಹತ್ತು ಲಕ್ಷ ರೂಪಾಯಿ ಸಾಲ ಪಡೆದರೆ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿ ಮಾತ್ರ ಸಬ್ಸಿಡಿ ಸಿಗತ್ತೆ. ಸರಳವಾಗಿ ಹೇಳಬೇಕೆಂದರೆ, ಐದು ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ಸಾಲಕ್ಕೆ ಎಪ್ಪತ್ತೈದು ಶೇಕಡ ಸಬ್ಸಿಡಿ ಸಿಗುತ್ತದೆ. ಐದಕ್ಕಿಂತ ಮೇಲ್ಪಟ್ಟ ಎಲ್ಲ ಸಾಲಗಳಿಗೆ ಸರ್ಕಾರ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿ ಮಾತ್ರ ನೀಡುತ್ತದೆ. ಅರ್ಹತೆ ನೋಡೋದಾದ್ರೆ, ಒಂದು, ಅರ್ಜಿದಾರರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಎರಡು, ಕಡ್ಡಾಯವಾಗಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಮೂರು, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ನಾಲ್ಕು, ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಪ್ರದೇಶ ರು ಒಂದು ಪಾಯಿಂಟ್ ಐದು ಲಕ್ಷ ಒಳಗೆ, ನಗರ ಪ್ರದೇಶ ರು ಎರಡು ಲಕ್ಷ ಒಳಗೆ. ಐದು, ಈ ಹಿಂದೆ ನಿಗಮದಿಂದ ಸೌಲಭ್ಯ ಪಡೆದಿದ್ದರೆ ಮತ್ತೆ ಅರ್ಹರಾಗುವುದಿಲ್ಲ. ಆರು, ಸರ್ಕಾರಿ, ಅರೆ ಸರ್ಕಾರಿ ನೌಕರರು ಅರ್ಹರಾಗುವುದಿಲ್ಲ. ಏಳು, ಆಯ್ಕೆ ಸಮಿತಿ ಆಯ್ಕೆ ಮಾಡಿದವರಿಗೆ ಸೌಲಭ್ಯ ಸಿಗುತ್ತದೆ. ಎಂಟು, ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟವರಾಗಿರಬೇಕು. ಅವಶ್ಯಕ ದಾಖಲೆಗಳು: ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಜಾತಿ ಪತ್ರ, ಆರ್ಡಿ ಸಂಖ್ಯೆ ಇರಬೇಕು. ಆದಾಯ ಪತ್ರ, ಆರ್ಡಿ ಸಂಖ್ಯೆ ಇರಬೇಕು. Aadhaar card, bank passbook, driving licence, ವಾಹನ ಕೊಟೇಶನ್, ರೇಷನ್ ಕಾರ್ಡ್. ಎಲ್ಲಿ ಅರ್ಜಿ ಸಲ್ಲಿಸಬಹುದು? ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಆನ್ಲೈನ್ ಅರ್ಜಿ ಸಲ್ಲಿಸಬೇಕು ಅಥವಾ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ, ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಖಾಸಗಿ ಸೈಬರ್ ಸೆಂಟರ್. ಕೊನೆಯ ದಿನಾಂಕ: ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹತ್ತು, ಎರಡು ಸಾವಿರದ ಇಪ್ಪತ್ತೈದು. ದಾಖಲೆ ಪರಿಶೀಲನೆ ಮತ್ತು ಪ್ರಕ್ರಿಯೆ ಪೂರ್ಣಗೊಳ್ಳುವ ದಿನಾಂಕ ಸೆಪ್ಟೆಂಬರ್ ಹದಿನೇಳು, ಎರಡು ಸಾವಿರದ ಇಪ್ಪತ್ತೈದು. ಹೆಚ್ಚಿನ ಮಾಹಿತಿಗೆ ಎಸ್ಟಿಎಸ್ಸಿ ಸಹಾಯವಾಣಿ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ.
ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.